ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಪ್ರೀತಿ ಮಾಡಿ ಅದಾದ್ಮೇಲೆ ಬೇಡ ಅಂತ ಹೇಳಲಿಕ್ಕೆ ಕಾರಣಗಳೇನು ಅದು ನೋಡ್ಕೊಂಡ್ ಬರೋಣ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, because ಏನಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ಸುಮಾರು ಇದೇ ತರ ನಡೀತಾ ಇರೋದಲ್ವಾ. ಸೊ ಪರ್ಟಿಕ್ಯುಲರ್ ರೀಸನ್ ಏನ್ ಇರಬಹುದು ಬಿಹೈಂಡ್ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಕೊಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಫೀಸ್ ಇರುತ್ತೆ, ಫ್ರೀ ಅನ್ಕೊಂಡು ಕಾಂಟ್ಯಾಕ್ಟ್ ಮಾಡಬೇಡಿ. ಫೀಸ್ ಇರುತ್ತೆ, ಇಸ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಯಾವಾಗ ಪ್ರೀತಿ ಮಾಡಿದ ಮೇಲೂ ಕೂಡ ಬಿಟ್ಬಿಡ್ತಾರೆ ಅಂತ ಹೇಳಿದ್ರೆ ಅವಶ್ಯಕತೆ ಮುಗಿದಾಗ. ಟು ಬಿ ಫ್ರಾಂಕ್ಲಿ ಹೇಳ್ತೀನಿ, ಇವತ್ತಿನ ಜನರೇಷನ್ ಅಲ್ಲಿ ಫೀಲಿಂಗ್ಸಿಗೆ ತುಂಬಾ ಕಡಿಮೆ ವ್ಯಾಲ್ಯೂಸೇ ಇಲ್ಲ ಇವತ್ತು. ಏನಿದ್ರು ಹಣ, ಸ್ಟೇಟಸ್, ಬ್ಯೂಟಿ, ಓಕೆ, ಹ್ಯಾಂಡ್ಸಮ್ನೆಸ್, ಒಂದು ವ್ಯಾಲ್ಯೂ ಇರ್ಬೇಕು ಅವ್ರ ಹತ್ರ. ಸೊ ಅದರಿಂದ ಹೋಗ್ತಾ ಇದೆ ಇವತ್ತು. ಎಲ್ಲರೂ ಅಂತ ಹೇಳ್ತಿಲ್ಲ, ಪರ್ಸೆಂಟೇಜ್ ನೋಡೋದಾದ್ರೆ ಜಾಸ್ತಿ ಹಂಗೆ ಇರುವಂತದ್ದು. ಅವಶ್ಯಕತೆ ಮುಗಿದ ಮೇಲೆ ಅಲ್ಲಿ ರಿಲೇಶನ್ಶಿಪ್ನ ಕಟ್ ಮಾಡ್ಕೊಳ್ತಾರೆ, ಮುಂದೆ ಹೋಗ್ಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಸೊ ಈ ಒಂದು ರೀಸನ್ಗೆ 100% ಪ್ರೀತಿ ಮಾಡಿ ಆದ್ಮೇಲೆ ಕೂಡ ಬಿಟ್ಟು ಹೋಗೋ ಸಾಧ್ಯತೆಗಳು ತುಂಬಾ ಇದೆ. ಸೆಕೆಂಡ್ ರೀಸನ್ ಏನಂತ ಹೇಳಿದ್ರೆ, ಸಿಚುವೇಶನ್ ಕ್ರಿಟಿಕಲ್ ಇರಬಹುದು. ಟ್ರೂ ಆಗಿ ಲವ್ ಮಾಡಿರ್ತಾರೆ ಎಷ್ಟೋ ಜನ, ಬಟ್ ಅಲ್ಲಿ ಸಿಚುವೇಶನ್ I think critical ಆಗಿರುತ್ತೆ. ಪಾಪ ಎಷ್ಟೋ ಟ್ರೂ ಲವ್ ಮಾಡಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಅನಿವಾರ್ಯವಾಗಿ ಆ ಪ್ರೇಮಿಗಳು ದೂರ ಆಗ್ಲಿಕ್ಕೆ ಫ್ಯಾಮಿಲಿ ಎಲ್ಲೋ ಒಂದ್ ಕಡೆ ಅವರಿಗೆ ಯಾವ ಫ್ಯಾಮಿಲಿನೂ ಒಪ್ಕೊಳ್ಳಲ್ಲ. Because ಎಲ್ಲರಿಗೂ ಒಂದು ಕಲ್ಚರ್ಡು, ತಮ್ಮ ಮಕ್ಕಳು ಒಳ್ಳೇದು ಆಗ್ಬೇಕು, ಆ ಒಂದು ಸಿಚುವೇಶನ್ ನಾನು ಕೂಡ ಆ ಥರ ಆಗಬಹುದು. ಇದು one of the reason. So next reason ನೋಡೋದಾದ್ರೆ ಏನಂತ ಹೇಳಿದ್ರೆ, ಇನ್ಯಾರೋ ನಿಮ್ ಜಾಗಕ್ಕೆ ಬಂದಿರಬಹುದು. ಇದು ತುಂಬಾ ಇದೆ. ನಿಮ್ಮನ್ನ ರಿಜೆಕ್ಟ್ ಮಾಡೋಕೆ ಅಥವಾ ನಿಮ್ಮನ್ನ ಸ್ಟಾಪ್ ಮಾಡ್ಲಿಕ್ಕೆ ಅಲ್ಲಿಂದ ಅವರು ನಿಮ್ಮನ್ನ ಅವಾಯ್ಡ್ ಮಾಡ್ಬಿಟ್ಟು ದೂರ ಆಗ್ಲಿಕ್ಕೆ ಕಾರಣ, ನಿಮ್ಮ ಜಾಗಕ್ಕೆ ಅಂದ್ರೆ ನೀವೇನ್ ಪ್ರೀತಿ ಅಂತ ಇದ್ರಿ ಆ ಜಾಗಕ್ಕೆ ಇನ್ಯಾರೋ ಬಂದಾಗ 100% ನಿಮ್ಮನ್ನ ಅವಾಯ್ಡ್ ಮಾಡೇ ಮಾಡ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ, ಈಗ ಆ ಜಾಗಕ್ಕೆ ಇನ್ನೊಬ್ರು ತಂದಾಗ್ಲೇನೆ ನಿಮ್ಮನ್ನ ಅಲ್ಲಿಂದ ಕಿಕ್ಔಟ್ ಮಾಡ್ಲಿಕ್ಕೆ ಸಾಧ್ಯ. ಸೊ ನೀವು ಅಲ್ಲೇ ಇದ್ರೆ ಅವರಿಗೆ ಅಲ್ಲಿ ಕಂಫರ್ಟೇಬಲ್ ಆಗಿ ಜಾಗ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಅವರೊಟ್ಟಿಗೆ ಕಂಫರ್ಟೇಬಲ್ ಆಗಿ ಇರ್ಲಿಕ್ಕೆ ಅವ್ರಿಗೆ ಆಗ್ತಿರಲ್ಲ. ಸೊ ಈ ರೀಸನ್ಗೆ ಏನ್ ಮಾಡ್ತಾರೆ, ನಿಮ್ಮನ್ನ ದೂರ ಮಾಡ್ಲಿಕ್ಕೆ ಅಥವಾ ಅವಶ್ಯಕತೆ ಮುಗ್ದಿರೋ ತರ ನಿಮ್ಮನ್ನ ಕಿಕ್ಔಟ್ ಮಾಡ್ಬಿಟ್ಟು ಇನ್ಯಾರನ್ನೋ ಅಲ್ಲಿ ಆ ಜಾಗಕ್ಕೆ ತಂದ್ಕೊಂಡಿರ್ತಾರೆ. ಇದು ರೀಸನ್ ಇರಬಹುದು. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ನಾಟಕೀಯವಾಗಿ ಪ್ರೀತಿ ಮಾಡಿರ್ಬೋದು. ಹಂಗಿದ್ಮೇಲೆ ಸರ್ ಅವ್ರು ಮಾತಾಡಿರ್ತಕ್ಕಂಥದ್ದು, ಪ್ರಾಮಿಸ್ ಮಾಡಿದ್ದು, ಅವತ್ತಿಗೆ ಮಾತು ಕೊಟ್ಟಿದ್ರು, ಅವತ್ತಿಗೆ ಹಂಗೆ ನಡ್ಕೊಂಡಿದ್ರು, ನಿನ್ನನ್ ಬಿಟ್ರೆ ಯಾರೂ ಇಲ್ಲ ನನ್ನ ಜೀವನದಲ್ಲಿ, ನೀನೇ ಸರ್ವಸ್ವ ಅಂತ ಎಲ್ಲ ಮಾತಾಡಿದ್ರು. ಮತ್ತೆ ಏನ್ ಸರ್ ಇದೆಲ್ಲ ಸುಳ್ಳೆ, ಸುಮ್ನೆನಾ ಸುಳ್ಳ? ಇಲ್ಲ, ಅವತ್ತಿಗೆ ಇರಬಹುದಿತ್ತು, ಅದು ನಿಜಾನೇ. ಅವತ್ತಿಗೆ ಎಷ್ಟು ಇಂಪಾರ್ಟೆನ್ಸ್ ಇದ್ರಿ, ಎಷ್ಟು ಅವಶ್ಯಕರಾಗಿದ್ರಿ, ಅವತ್ತಿಗೆ ಆ ಮಾತು ಕೊಟ್ಟಿರಬಹುದೇನೋ ಮೋಸ್ಟ್ ಪ್ರಾಬ್ಲಿ. ಬಟ್ ಇವತ್ತು ಯಾವ ಇಂಪಾರ್ಟೆನ್ಸ್ ಇಲ್ಲ ನೀವು ಅವ್ರ ಲೈಫಲ್ಲಿ, ಯಾವ ಅವಶ್ಯಕತೆನೂ ಇಲ್ಲ ಅಂದಮೇಲೆ, ಸೊ I think ಇವತ್ತಿಗೂ ಕೂಡ ಅವ್ರೇ ನಡ್ಕೋತಿದ್ದಾರೆ, ಇದು ಸತ್ಯನೇ. ಬಟ್ what ever it is, ಏನೇ ಇರಲಿ, ಅವರೇನು ನಡ್ಕೋತಾ ಇದ್ದಾರೆ, ಅವ್ರೇನು ಮಾತಾಡ್ತಾ ಇದ್ದಾರೆ, 100% ಸತ್ಯ ಅಂತ ನೀವು ಒಪ್ಕೊಬೇಕು. ಒಪ್ಕೊಳ್ಳದೆ ಹೋದ್ರೆ ನಿಮಗೆ ತುಂಬ, ನಾನು ಕೌನ್ಸಿಲಿಂಗ್ ಮಾಡೋ ಬಗ್ಗೆ I think yesterday, ನಿನ್ನೆ ನಾನು ಕೌನ್ಸಿಲಿಂಗ್ ಮಾಡಿದೆ ಒಂದು, ಒಪ್ಕೊಳ್ಳೋಕೆ ತಯಾರಿಲ್ಲ ಯಾರು. ನೋಡಿ, ಸತ್ಯ ಏನಿರುತ್ತಲ್ಲ ಅದನ್ನ ಒಪ್ಕೊಂಡಾಗ್ಲೇ ನೀವು ಬದುಕೋಕ್ ಸಾಧ್ಯ. ಪ್ರತಿ ಫೇಲ್ಯೂರ್ ಆದಾಗ ಲೈಫಲ್ಲಿ ಯಾವುದೇ ರೀತಿ ಫೇಲ್ಯೂರ್ ಇರ್ಬೋದು, ಅಲ್ಲೊಂದು ಹೊಸ ಪಾಠನ ಕಲಿತೀವಿ. ಅಂಡ್ ಪ್ರತಿ ಏನು ಎಂಡ್ ಇರುತ್ತೆ ಅಲ್ಲೊಂದು ಹೊಸ ಸ್ಟಾರ್ಟಪ್ ಅನ್ನ ನೋಡ್ಕೋಬೇಕಾಗತ್ತೆ ನಾವು. ಪ್ರತಿ ಆರಂಭಕ್ಕೂ ಒಂದು ಅಂತ್ಯ ಇರುತ್ತೆ, ಪ್ರತಿ ಅಂತ್ಯಕ್ಕೂ ಒಂದು ಆರಂಭ ಅನ್ನೋದು ಇರುತ್ತೆ. ಸೂಕ್ಷ್ಮ ಗಮನವಿಟ್ಟು ನೋಡ್ಬಿಟ್ಟು ಲೈಫಲ್ಲಿ ಮತ್ತೆ ನಾವು ರಿಟ್ ಕಮ್ ಬ್ಯಾಕ್ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ಫೇಲ್ಯೂರ್ ಆಗ್ಬಿಟ್ಟು ಅಲ್ಲೇ ಕೂತ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ನಿಮಗೆ ಹೊರಗಡೆ ಜಗತ್ತೇ ಕಾಣಲ್ಲ, ನೀವು ಬದುಕಿದ್ದು ಸತ್ತಾಗಿರೋ ಥರ ಬದುಕ್ತೀರಿ ಜೀವನ ಪರ್ಯಂತ. ಇವತ್ತಿನ ವಿಡಿಯೋ ಎಷ್ಟು ಕ್ಲಾರಿಟಿ ಕೊಡ್ತು, ಎಷ್ಟು ಇನ್ಫಾರ್ಮೇಟಿವ್ ಅನ್ನಿಸ್ತು, ಎಷ್ಟು ಯೂಸ್ಫುಲ್ ಅನ್ನಿಸ್ತು, ಎಷ್ಟು ಮೋಟಿವೇಟ್ ಮಾಡ್ತು, ಕಮೆಂಟ್ ಸೆಕ್ಷನ್ಗೆ ಹೋಗ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅಗೇನ್ ಹೇಳ್ತಿದ್ದೀನಿ, ಕೌನ್ಸಿಲಿಂಗಿಗೆ ನಂಬರ್ ಕೊಟ್ಟಿರ್ತೀನಿ, ಬಟ್ ಫೀಸ್ ಇರುತ್ತೆ. ಆ್ಯಂಡ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ರಪ್ಪ. Thank you so much. ನಮಸ್ತೆ, ಬಾಯ್.